ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ನವೀನ್ ಸರ್ ಅವರು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಒಂದಷ್ಟು ಪರಿಕರಗಳನ್ನ ವಿತರಿಸಿದ್ರು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು ನೋಡಿ, ಇಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ಮಹದೇಶ್ವರ ಬೆಟ್ಟ, ಪಡಸಲ್ನಾಥ, ಹಾಗೆ ಮೆದಗಾನೆ, ಇಂಡಿಗನಾಥ, ಏನು ಈ ಸುತ್ತಮುತ್ತ ಮಹದೇಶ್ವರ ಬೆಟ್ಟ ಇರ್ತಕ್ಕಂಥ ಕುಗ್ರಾಮದಿಂದ ಆಗಮಿಸಿ ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸೊ ತಾವು ಇಲ್ಲಿ ಗಮನಿಸಬಹುದು, ಸರ್ಕಾರಿ ಬುಡಕಟ್ಟು ಆಶ್ರಮ ಶಾಲೆ ಅಂತಕ್ಕಂಥ ಒಂದು ಸ್ಥಳ ಇದಾಗಿರ್ತದೆ. ಸೊ ಇಲ್ಲಿ ಅಂತರಗಂಗೆ, ತಾವು ಅಂತರಗಂಗೆ ಕೇಳಿರ್ತೀರ, ಮಹದೇಶ್ವರ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಅಂತರಗಂಗೆಯಿಂದ ಸಾಲೂರು ಮಠಕ್ಕೆ ಹೋಗ್ತಕ್ಕಂಥ ರಸ್ತೆ ಭಾಗವಾಗಿ ಆಗಮಿಸಿದ್ರೆ, ಕಲ್ಯಾಣಿ ಪಕ್ಕದಲ್ಲಿ ಆಗಮಿಸಿದ್ರೆ ನಾವು ಈ ಒಂದು ಆಶ್ರಮ ಶಾಲೆಯನ್ನ ಗಮನಿಸಬಹುದು. ಭಕ್ತಾದಿಗಳು ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವುದಾದ್ರೆ ದಯವಿಟ್ಟು ತಮ್ಮ ಕೈಲಾದಂತಹ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಸಣ್ಣ ಪುಟ್ಟ ಪರಿಕರಗಳು ಮತ್ತು ಇನ್ನಿತರ ಸಾಮಗ್ರಿಗಳನ್ನ ವಿತರಿಸೋದ್ರ ಮೂಲಕ ಮಾನವೀಯತೆಯನ್ನ ಮೆರೀರಿ ಅಂತ ಈ ಒಂದು ವಿಡಿಯೋನ ನಮ್ಮ ಚಾನೆಲ್ನ ಚಂದಾದಾರರಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಮುಖ್ಯ ಶಿಕ್ಷಕರು ಸೊ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನ ವಿತರಿಸ್ತಾ ಇದ್ದಾರೆ. ತಗೊಳ್ಳಿಯಪ್ಪ, ಚೆನ್ನಾಗಿ ಓದ್ರ ಮಕ್ಕಳ. ನಿಮ್ಗೆ ಮುಂದಿನ ದಿವಸ ಏನು ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಂದ ಏನಾದ್ರೂ ಸಣ್ಣ ಪುಟ್ಟ ನೆರವುಗಳು ಸಿಗುತ್ತೆ. ಮತ್ತೊಂದು ವಿಚಾರ ಬಂಧುಗಳೇ, ಸೊ ಈ ಒಂದು ಆಶ್ರಮ ಶಾಲೆ ಏನಿದೆ ಮಹದೇಶ್ವರ ಬೆಟ್ಟದಲ್ಲಿ, ಸರ್ಕಾರನೂ ಸಹ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನ ನೀಡಿದೆ. ಇವ್ರಿಗೆ ಯಾವುದೇ ತರಹದ ಕುಂದುಕೊರತೆಗಳನ್ನ ಮಾಡಿಲ್ಲ. ಆದರೂ ನಮ್ಮ ಚಂದಾದಾರರ ಒಂದು ಸಹಕಾರದ ಮೇರೆಗೆ ಮಕ್ಕಳಿಗೆ ಇನ್ನೂ ಒಂದಷ್ಟು ಅನುಕೂಲಗಳು ದೊರಕಲಿ ಅಂತ ನಮ್ಮ ಒಂದು ಆಶಯ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ನೋಡಿ ಈ ತರದ ಒಂದೊಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ಲಿ ಅಂತ ಈ ಒಂದು ವಿಡಿಯೋನ ನಾನು ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇರ್ತೇನೆ. ಕಾರಣ ಏನಪ್ಪಾ ಅಂದ್ರೆ, ಈಗಾಗ್ಲೇ ನಮ್ಮ ಶ್ರೀಧರ್ ಸರ್ ಇಲ್ಲೇ ಇದ್ದಾರೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಮ್ಮ ಶ್ರೀಧರ್ ಸರ್ ಅವರು ಏನು ನಾಗಮಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಒಂದಷ್ಟು ಪರಿಕರಗಳನ್ನ ಪ್ರಾರಂಭದ ದಿನ ನೀಡಿದ್ರು. ಅದರ ಒಂದು ಅನುಕೂಲ ಇಲ್ಲಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಇರ್ತಕ್ಕಂಥ ದೊಡ್ಡಾನೆ, ತೋಕೆರೆ, ಕೊಕ್ಬೋರೆ, ಹಾಗೆ ಪಡ್ಸಲ್ನ ಹತ್ರ ಈ ತರ ಗ್ರಾಮಗಳಿಗೆ ಶಾಲಾ ಮಕ್ಕಳಿಗೆ ಬೇಕಾದಂತಹ ಪರಿಕರಗಳನ್ನ ವಿತರಿಸುವುದರ ಜೊತೆಗೆ ಇನ್ನಿತರ ಸಾಮಗ್ರಿಗಳನ್ನ ವಿತರಿಸೋದ್ರಲ್ಲಿ ನಮ್ಮ ಚಾನೆಲ್ನ ಚಂದಾದಾರರು ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ಈ ತರಹದ ಒಂದು ಕಾರ್ಯಕ್ರಮಗಳ ಒಂದು ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಸೊ ಒಂದಷ್ಟು ಜನ ವೀಕ್ಷಣೆ ಮಾಡಿದಲ್ಲಿ ಅವರು ಏನೋ ಅವ್ರ ಕೈಲಾದ ಸಣ್ಣ ಪುಟ್ಟ ಒಂದು ನೆರವುಗಳನ್ನ ನೀಡ್ತಾರೆ ಅಂತಕ್ಕಂಥ ಒಂದು ನಿರೀಕ್ಷೆಯ ಮೇಲೆ ಈ ತರಹದ ಒಂದು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಬಂಧುಗಳೇ. ಸೊ ಸರ್ಕಾರಿ ಬುಡಕಟ್ಟು ಆಶ್ರಮ ಶಾಲೆ ಶ್ರೀ ಮಲೆ ಮಹದೇಶ್ವರ ಬೆಟ್ಟ ನಮ್ಮ ಚಂದಾದಾರರು ನವೀನ್ ಸರ್ ಅವರು ವಿತರಿಸಿರ್ತಕ್ಕಂಥ ಒಂದಿಷ್ಟು ಪರಿಕರಗಳನ್ನ ಮಕ್ಕಳಿಗೆ ವಿತರಿಸೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಸೊ ಮುಂದಿನ ದಿವಸ ದಯವಿಟ್ಟು ತಾವು ಸಹ ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ಅಂತ. ನಮಸ್ತೆ ಬಂಧುಗಳೇ, ಕಳೆದ ಒಂದು ವಾರಗಳ ಹಿಂದೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ನವೀನ್ ರವರು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ಒಂದಷ್ಟು ಪರಿಕರಗಳನ್ನ ವಿತರಿಸಿದ್ರು. ಸೊ ಅದನ್ನ ಇಂದು ಸರ್ಕಾರಿ ಬುಡಕಟ್ಟು ಆಶ್ರಮ ಶಾಲೆ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಈ ಒಂದು ಆಶ್ರಮ ಶಾಲೆಗೆ ಅವ್ರು ನೀಡಿರ್ತಕ್ಕಂಥ ಪರಿಕರಗಳನ್ನ ವಿತರಿಸಿರ್ತೀವಿ. ಮುಂದಿನ ದಿವಸ ಏನೋ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ಏನು ಸರ್ಕಾರದ ಒಂದು ಅನುದಾನಗಳು ಏನಿದೆ ಅದನ್ನ ಇಲ್ಲಿರ್ತಕ್ಕಂಥ ಮಕ್ಕಳು ಸದುಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ತಾವು ಸಹ ಸಣ್ಣ ಪುಟ್ಟ ತಮ್ಮ ಕೈಲಾದಂತಹ ಒಂದು ನೆರವುಗಳನ್ನ ನೀಡಿ ಅಂತ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀವಿ. ಸೊ ಇವು ಸಂಬಂಧಿತ ಮಕ್ಕಳಿಗೆ ನೀಡಿರ್ತಕ್ಕಂಥ ಈ ಒಂದು ಪರಿಕರವನ್ನ ಉದ್ದೇಶಿಸಿ ಇಲ್ಲಿನ ಶಾಲೆಯ ಶಿಕ್ಷಕರು ಅವರ ಒಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ ಬಂಧುಗಳೇ, ಮಲೆ ಮಹದೇಶ್ವರ ಸಂಸ್ಥೆಯ ಒಂದು ಯೂಟ್ಯೂಬ್ ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರಾದಂಥ ಶ್ರೀಕಾಂತ್ ರವರು ನಮಗೆ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳೇ ಓದ್ತಾ ಇರೋದು. ಸುತ್ತಮುತ್ತ ದಂಟಳ್ಳಿ, ಮೆದ್ಗಾಣೆ, ಪಾಲಾರು, ಆಲಂಬಡಿ, ನಾಗಮಲೆ ಇಂಥ ಕಡೆಯಿಂದ ಬಂದ ಮಕ್ಕಳು, ಮತ್ತು ಜನತಾ ಕಾಲೋನಿ ಕೂಲಿ ನಾಲಿ ಮಾಡೋಂಥ ಮಕ್ಕಳು, ತುಂಬ ಕಡು ಬಡತನದಲ್ಲಿ ಬಂದಿರೋಂಥ ಮಕ್ಕಳು ನಮ್ಮ ಆಶ್ರಮ ಶಾಲೆಯಲ್ಲಿ ಸೇರಿದ್ದಾರೆ. SC ST ಮಕ್ಕಳು ಇಲ್ಲಿ ಸಾಮಾನ್ಯ ಎಲ್ಲರೂ ಇರೋದು, ಅದರ್ ಸ್ವಲ್ಪ ಸ್ವಲ್ಪ ಇದ್ದಾರೆ. ಈ ಬಡ ಮಕ್ಕಳಿಗೆ ನೀವೇನೇ ಕೊಟ್ಟರು ಅದು ಈ ಮಾದಪ್ಪನ ಜಾಗದಲ್ಲಿ ಪ್ರಸಾದನೆ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸುಧಾಕರ್ ಅಂತ. ನಾನು ಈ ಆಶ್ರಮ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ವಿಶೇಷವಾಗಿ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ವಿಶೇಷವಾಗಿ ಇವತ್ತು ಮಕ್ಕಳಿಗೆ ಕೆಲವೊಂದು ಒಂದು ಸವಲತ್ತು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದು ಇವತ್ತು ನಮ್ಮ ಒಂದು ಆಶ್ರಮ ಶಾಲೆಯಲ್ಲಿ ಕಾಡಂಚಿನ ಬುಡಕಟ್ಟು ಮಕ್ಕಳುಗಳೇ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಒಂದು ಶಾಲೆ. ಇದರಲ್ಲಿ ನಾನಾ ರೀತಿಯ ಕಾಡು, ನಾನಾ ರೀತಿಯ ಒಂದು ಹಳ್ಳಿಗಳು, ಕಾಡಿನ ಮಧ್ಯದಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಂದ ಬಂದು ಓದು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು. ಈ ಮಕ್ಕಳಿಗೆ ಇವತ್ತು ನಮ್ಮ ಸರ್ಕಾರದ ಇದರಿಂದ ಹಲವಾರು ಯೋಜನೆಗಳು ಇದಾವೆ, ಸೌಲಭ್ಯಗಳಿದಾವೆ. ಇವುಗಳ ಮಧ್ಯ ನಮ್ಮ ಮಕ್ಕಳುಗಳಿಗೆ ಈ ಥರದ್ದೊಂದು ಇವರು ಸಹಾಯ ಮಾಡಿರೋ, ಈ ಚಂದಾದಾರರು ಸಹಾಯ ಮಾಡಿರೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ವಿದ್ಯಾಭ್ಯಾಸಕ್ಕೆ ಮತ್ತು ಬರವಣಿಗೆಗೆ ಮತ್ತು ಅವರು ವೈಯಕ್ತಿಕವಾಗಿ ಡೆವಲಪ್ಮೆಂಟ್ ಆಗೋದಕ್ಕೆ ಇದು ಬಹಳ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಹಾಗಾಗಿ ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಿಕ್ಷಕ ವೃಂದದ ಪರವಾಗಿ ಹಾಗೂ ನಮ್ಮ ಪುಟಾಣಿಗಳ ಪರವಾಗಿ ಏನು ನಮ್ಮ ಯೂಟ್ಯೂಬ್ ಚಾನಲ್ ಚಂದಾದಾರರಿದ್ದಾರೆ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆದ್ದರಿಂದ ಈ ತರದ ಕಾರ್ಯಕ್ರಮವನ್ನ ನಮ್ಮ ಚಾನಲ್ ಪರವಾಗಿ ಮಾಡಿದ್ದೀವಿ. ಸೊ ನೀವೆಲ್ಲ ಚೆನ್ನಾಗಿ ಓದಿ ಮುಂದಿನ ದಿವಸ ತಮಗೆ ಬೇಕಾದಂತಹ ಏನೇ ಸಾಮಗ್ರಿಗಳಿದ್ರು ನಮ್ಮ ಚಾನೆಲ್ನ ಚಂದದಾರರು ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಅವ್ರ ಕೈಲಾದಂತಹ ಸಣ್ಣ ಪುಟ್ಟ ಸೇವೆಗಳನ್ನ ಸಲ್ಲಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.